ಎಂತಹ ಅಜ್ಞಾನದ ಪರಂಪರೆಗಳು ತುಂಬಿಬಿಟ್ಟದ ಅಂತರಂಗಕ್ಕೆ ಬೆಳಕೇ ಬರಲಿಲ್ಲ ನಮ್ಮಲ್ಲಿ ಅಂತರಂಗಕ್ಕೆ ಸೂರ್ಯನ ಕಿರಣಗಳೇ ತಾಗಲಿಲ್ಲ ಸೂರ್ಯ ತರಲಿಲ್ಲ ಈ ಪರಂಪರೆಯೊಳಗಡೆ ನಾವು ಅವರು ಮಾಡುದು ನಾವು ಮಾಡಾರಂತ ಅವ್ರು ಮಾಡ್ಸಲೋ ಗಣಪತಿ ಗುಡಿ ಹೊಸ ಗುಡಿ ಕಟ್ಟಿದ್ರಂತ ಹೊಸ ಗುಡಿ ಕಟ್ಟಿದ ಕೂಡ ಗುಡಿ ಒಳಗಡೆ ಏನು ಮಾಡಿದ್ರಂತ ಹೊಸ ಗುಡಿ ಬಾಳ ಚಲೋ ಕಟ್ಟಿದ್ರಂತ ಒಬ್ಬ ಏನ್ ಮಾಡದ್ನಂತ ಗಿಡ್ ಇದ್ದವನು ಗುಡಿ ಒಳಗ ಬಂದು ಗುಡಿ ನೋಡಿ ಸಂತೋಷ ಪಟ್ಟು ಎಗ್ರ ಹಿಂಗ ಗಂಟೆ ಹೊಡೆಯಕ್ಕೆ ಹೋದ್ನಂತ ಗಿಡ್ಡ ಗೆಡ್ಡ ಯಾಕಿ ಒಳದ ಕೂಡ ಗಿಡ್ಡನ ಕಚ್ಚೆ ಹಿಂಡಗಡೆ ಕಳೆದ ಅವನಿಗೆ ಹರಿವು ಬರ್ಲಿಲ್ಲ ಅವನಿಗೆ ಮರುವಾಗಿ ಬಿಟ್ಟಿತ್ತು ಅವನಿಗೆ ಹರಿವು ಬಂದಿರ್ಲಿ ಅವನ ಮರುವಾಗಿತ್ತು ಕಚ್ಚೆ ಕಳೆದಿದ್ನಲ್ಲ ಹೋಗಿ ಗಿಡ ಹಿಂದ್ಗಡೆಯಿಂದ ಊರು ಗೌಡ್ರು ಅವ್ರು ಇವರೆಲ್ಲ ಬಂದ್ರಂತೆ ಹೊಸ ಗುಡಿ ಆಗ ಗಂಟೆ ಹೊಡಿಬೇಕಾದ್ರೆ ಕಚ್ಚೆ ಅಂತ ಎಲ್ಲರೂ ಕಳ್ಕೊಂಡು ಗುರು ತಿಳಿತಿಲ್ಲ ನಿಮ್ಮ ಹಣೆ ಬಾರ ಯಾಕೆ ಮಾಡ್ತಾರ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಯಾಕೆ ಅರಿವಿನಲ್ಲಿ ಪ್ರಜ್ಞೆ ಕಳೆದು ಹೋಗಬಿಟ್ಟಿದೆ ಮನುಷ್ಯನಿಗೆ ಅಂತರಂಗದಲ್ಲಿ ಪ್ರಜ್ಞೆ ಕತ್ತಲೆಯಾಗಿ ಕುಳಿತಿದೆ ಇದೇನು ಕತ್ತಲೆ ತೋರಬಲ್ಲ ಗುರು ಕಾಣಿಸಲಾರದು ಕೇಳತ್ತ ಪ್ರಭು ಯಾವಾಗ ಬರ್ತನಪ್ಪ ಸಾರಿ ಚೆಲ್ಯಾದ ಮುಗುತಿ ಗುರು ತೋರಿಸದೆ ಕಾಣಿಸದಣ್ಣ ಸಾರಿ ಚಲಾದ ಮುಗುತಿ ಗುರು ತೋರಿಸದೆ ಕಾಣಿಸದಣ್ಣ ಒಳಗ ಒಳಗೆ ಪ್ರವೇಶ ಆಗಬೇಕು ಏನು ಕೋಣ ಪೂಜೆ ಮಾಡದೆ ಏನ್ ಮಾಡೋದು ಏನು ಮಾಡ್ ಹೇಳೋದು ನಾವು ಸುಮ್ಮನೆ ಲೈಟ್ ಹಾಕ್ಯಾರಂತ ಹೇಳಕತಿ ನನಗೂ ಬೇಸರ ಆಗದ ಐವತ್ತೈದು ದಾಟದ ಇನ್ನು ಐದು ವರ್ಷ ಹೇಳ್ತೀನಿ ಅರವತ್ತಕ್ಕೆ ಸಾಕು ಕೇಳಕತ್ತೀನಿ ಅಂತ ಕೇಳಕತ್ತೀನಿ ಇರಬಾರ್ದು ನಾವು ನಮ್ಮಂಥವ್ರು ಇರಬಾರದು ನಮ್ಮಂಥವ್ರು ಇರ್ಬೋದು ದಾರ ಚೀಟಿ ತಲೆ ಮೇಲೆ ಕುಂಬ ಒರು ಹುಂಬ್ರ ಮಾಡಿದವ್ರು ಅರ್ಥ ಆಗ್ತದ ನನ್ ಸಬ್ಜೆಕ್ಟ್ ಆ ಕುಂಭಾ ಬಸವಣ್ಣ ಅಂದ ಕುಂಬ ಹೊರಬ್ಯಾಡ್ರವ ಎನ್ನ ಶಿರವೇ ವನ್ನ ಕಳಶವಯ್ಯ ಎನ್ನ ಮತಿಗೆ ಮಂಗಳವ ನಿತ್ತು ರಾಗದಿಂಬೇಗ ಕೃಪೆಯಾಗುವೆ ಏನ್ ನಮ್ಗೆ ಅಜ್ಞಾನ ತುಂಬಿಬಿಟ್ಟದ್ರಿ ತಲೆಗೇನ್ ತಗೋಬೇಕು ಅನ್ನೋದೇ ಗೊತ್ತಿಲ್ಲ ನಮಗೆ ಕಸದು ತೊಟ್ಟಿಯಾಗಿ ಬಿಟ್ಟದ ಅವ್ರು ಹೇಳಿದು ತಗೊಳ್ಳೋದೆ ಇವ್ರು ಹೇಳಿದು ತಗೊಳ್ಳೋದೆ ಅವ್ರು ಹೇಳಿದು ತಗೊಳ್ಳೋದೆ ಇವ್ರು ಹೇಳಿದು ತಗೊಳ್ಳೋದೆ ಯಾರೋ ನಮ್ಮನ್ ಪ್ರಸಾದ ಕರಿಬೇಕು ಅಂತ ಬಹಳ ಇಷ್ಟಪಟ್ಟಿದ್ರಂತೆ ಆಮೇಲೆ ಅವ್ರು ಹೇಳಿದ್ರಂತೆ ಇಲ್ರಿ ಅವ್ರು ದಾನೋದುರ್ಗವ್ ಬೈತಾರ ಅವ್ರು ಬಂದ್ರೆ ಹಂಗ ಬೇಡ್ರಿಂತ ಅಂದ್ರೆ ಎಷ್ಟು ಭಯ ಆಗ್ತದಂತಿ ನಾನು ನೋಡಿ ನಿಮ್ಮ ಮನೇಲಿ ಏನ್ ಬೇಕಾದ್ರೆ ಇರ್ಲಿ ನೀವು ಅದನ್ನ ತೆಗಿಬೇಕು ಅಂತಾನು ನಾನು ಹೇಳುತ್ತಿಲ್ಲ ಬಿಡಬೇಕು ಅಂತ ಹೇಳುತ್ತಿಲ್ಲ ಒಳಗಡೆ ಒಂದಿಷ್ಟು ಬೆಳಕು ಹಾಕೊಳ್ರಿ ಅಂತ ಹಾಗಾಗಿ ಗುರುವಿನಲ್ಲಿ ಮೊದಲು ಕರುಣೆ ಕರುಣೆ ಇದ್ದವನು ಗುರು ಕರುಣೆ ಎಲ್ಲರಲ್ಲಿ ಕರುಣೆ ಇರಬೇಕು ರಾಮಕೃಷ್ಣ ಪರಮಾಂಸರಲ್ಲಿ ಎಂತಹ ಕರುಣೆ ಇತ್ತು ಸಾಮಾನ್ಯವಾದ ಕರುಣೆ ಇರಲಿಲ್ಲ ರಾಮಕೃಷ್ಣ ಪರಮಾಂಸರ ಹತ್ತಿರ ಎಂತಹ ದೊಡ್ಡ ಯೋಗಿ ರಾಮಕೃಷ್ಣ ಪರಮಾಂಸರು ಒಂದು ದಿವಸ ಒಂದು ಹುಡುಗ ರಾಮಕೃಷ್ಣ ಪರಮಾಂಸರ ಹತ್ತಿರ ಬಂದು ಕುಳಿತುಕೊಂಡು ನನಗೊಂದು ಜೊತೆ ಚಪ್ಪಲಿಯನ್ನು ಕೊಡಿಸುವಂತಾರೆ ರಾಮಕೃಷ್ಣ ಪರಮಾಂಸರು ದೈವವನ್ನು ಕರೆಸಿ ಒಂದು ಜೊತೆ ಚಪ್ಪಲಿ ಕೊಡಿಸ್ತಾರೆ ಚಪ್ಪಲಿ ಕೊಟ್ಟ ಮೇಲೆ ಆ ಹುಡ್ಗ ಚಪ್ಪಲಿ ಎಲ್ಲ ತಿರುಗಾಡಿ ರಾತ್ರಿ ರಾಮಕೃಷ್ಣ ಪರಮಾಂಸರು ಹೀಗೆ ಗಾದೆ ಮೇಲೆ ಕುಳಿತಿರ್ತಾರೆ ಆ ಹುಡುಗ ಬಂದು ಹೇಳತಾರ ರಾಮಕೃಷ್ಣ ಪರಮಾಂಸರಿಗೆ ನಾನಲ್ಲಿ ಚಪ್ಪಲಿ ಬಿಟ್ಟಿದ್ದೀನಿ ನಾವು ಹೋಗಿ ಮಲ್ಕೋತೀನಿ ನೀನ್ ನೋಡ್ಕೋ ಅಂದ್ರು ಸ್ವಾಮೀಜಿ ಅಂದ್ರೆ ಕಾಯುವವನು ಹ್ಮ್ ಎತ್ಕೊಂಡು ಹೋಗೋವನಲ್ಲ ಅಣ್ಣನ ಮಕ್ಕಳಿಗೆ ತಮ್ಮನ ಮಕ್ಕಳಿಗೆ ಆಸ್ತಿ ಮಾಡೋಕ್ಕಲ್ಲ ಸ್ವಾಮಿಗಳು ಉಳಿದಿರೋದು ಹ್ಮ್ ಕಾಕನ ಮಗ ಮ್ಯಾನೇಜರು ತಮ್ಮನ ಮಗ ಡ್ರೈವರು ಊರು ತುಂಬಾ ಪಟ್ಟಿ ಟಿಮ್ ಟಿಮ್ ಡುರ್ ಡುರ್ ಚಪ್ಪಲಿಯನ್ನು ಯಾವಾಗ ಬಿಟ್ಟು ಹೋಗಿದ್ರು ರಾತ್ರಿ ರಾಮಕೃಷ್ಣ ಪರಮಾಂಸರಿಗೆ ಭಯ ಆಯ್ತು ಅಯ್ಯೋಯೋಯೋ ಹುಡುಗ ಚಪ್ಪಲಿಯನ್ನ ನೋಡ್ಕೊಂಡು ಹೇಳಿ ರಾತ್ರಿ ಮಲಗಿದ್ರು ಬೆಳಗ್ಗೆ ಎದ್ರು ನಾಲ್ಕು ಗಂಟೆಗೆ ಎಚ್ಚರ ಆಯ್ತು ಎಚ್ಚರ ಆಗಿ ಬಂದು ನೋಡ್ತಾರೆ ಒಂದು ಚಪ್ಪಲಿ ಆಯ್ತು ಇನ್ನೊಂದು ಚಪ್ಪಲಿ ರಾಮಕೃಷ್ಣ ಪರಮಾಂಸರಿಗೆ ನನ್ನ ಕಾಯಿ ಅಂತ ಹೇಳಿದ್ರು ನನ್ನ ಕಾಯಿಲಿಲ್ವಲ್ಲಪ್ಪ ಚಪ್ಪಲಿಯನ್ನ ಸ್ವಾಮಿಗಳಂದ್ರೆ ಸಮಾಜದಲ್ಲಿ ಕಾಯುವವರು ಸ್ವಾಮಿಗಳಂದ್ರೆ ಬಸ್ಸಿನ ಬೋರ್ಡು ಸಮಾಜದಲ್ಲಿ ಸರಿಯಾದ ಮಾರ್ಗದರ್ಶನ ಕೊಡುವವರಿಗೆ ಸ್ವಾಮಿಗಳು ಅಂತಾರೆ ಮಾರ್ಗದರ್ಶನ ಕೊಡಬೇಕು ಯಾವಾಗ ಚಪ್ಪಲಿ ಕಾಣದಾಯ್ತು ರಾಮಕೃಷ್ಣ ಪರಮಾಂಸರಿಗೆ ಬಹಳ ತ್ರಾಸ ಕಂದಲ್ ತಗೊಂಡ್ರು ಎಲ್ಲ ಮಠದಲ್ಲಿ ತಿರುಗಾಡಿದ್ರು ಚರ್ಮದ ಚಪ್ಪಲಿ ನಾಯಿ ಮೂಗಿನ ವಾಸನೆ ಹಿಡ್ಕೊಂಡು ಹೋಗಿ ಬಿಟ್ಟದ ಎಲ್ಲೋ ಬಿರುಗಿತ್ತು ತಗೊಂಡು ಬಂದು ಇಟ್ಟು ಸುಮ್ಮನೆ ಕುಂತಿದ್ರು ಬೆಳಗ್ಗೆ ಆರು ಗಂಟೆಗೆ ಎದ್ಕೊಡ್ಲೆ ಮಗು ಬಂದು ರಾಮಕೃಷ್ಣ ಪರಮಾಂಸರಿಗೆ ನಮಸ್ಕಾರ ಮಾಡಲಿಲ್ಲ ಚಪ್ಪಲಿಗೆ ನಮಸ್ಕಾರ ಮಾಡಿ ನೋಡ್ತಾ ಇತ್ತು ಯಾಕಂದ್ರೆ ನಿಮ್ಮ ಮಕ್ಳಿಗೆ ಒಂದು ಆಟದ ಸಾಮಾನು ಕೊಟ್ಟು ರಾತ್ರಿ ಮಲಗಿಸ್ರಿ ಬೆಳಗ್ಗೆ ಬೆಳಿಗ್ಗೆ ಅದು ಆಟದ ಸಾಮಾನು ಕೇಳತ್ತದ ಹೊರತು ನಿಮ್ಮತ್ರ ಕೇಳೋದು ಯಾಕಂದ್ರೆ ಮಕ್ಕಳ ಮನಸ್ಸು ಆ ರೀತಿಯಲ್ಲಿ ಮೃದು ಇರುತ್ತದೆ ಅಂತಂದ್ರೆ ನ್ಯಾಯ ಕೊಟ್ಟವನು ರಾಮಕೃಷ್ಣ ಕರುಣೆ ನೀವನ್ ಕೇಳಬಹುದು ಯಾಕ್ರೆ ಮತ್ ಮಕ್ಕಳ ಹತ್ರ ಅಲ್ವಾ ಇದು ಪ್ರಶ್ನೆ ತಾನೇ ಯಾಕೆ ಮಕ್ಕಳ ಹತ್ರ ಕರುಣೆ ಇಲ್ಲ ಮಕ್ಕಳ ಹತ್ರ ನಾನು ಮಕ್ಕಳನ್ನ ಯಾಕೆ ಅಳಬೇಕಂದ್ರೆ ಈ ಒನ್ ಅವರ್ ಪ್ರವಚನದಲ್ಲಿ ಅವ್ರಿಗೆ ಅರಿವು ಆಗೋದಿಲ್ಲ ಗಲಾಟೆ ಮಾಡಿದ್ರೆ ನಿಮಗೆ ಹೇಳೋದು ತಪ್ಪುತ್ತೆ ಅಂತ ಹೇಳಿ ಮಕ್ಕಳನ್ನ ಸ್ವಲ್ಪ ಬಿಗಿ ಹಿಡಿತಿನಿ ಹೊರತು ನಾನೇನು ಮಕ್ಕಳ ದ್ವೇಷಿಯಲ್ಲ ನಾನು ಒಂದು ಸಾವಿರ ಮಕ್ಕಳನ್ನ ಸಾಕಿ ವಿದ್ಯಾವಂತರನ್ನ ಮಾಡಿರುವಂತ ಮನುಷ್ಯ ನೀವೇನ್ ಪ್ರವಚನಕ್ಕೆ ಆಗ್ತೀರಿ ರೊಕ್ಕ ಅಂತವೆಲ್ಲ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕೊಟ್ಟವನು ನಾನು ಯಾಕಂತಂದ್ರೆ ಕರುಣೆ ಇವತ್ತು ತಪ್ಪು ಮಾಡುವುದು ಸಹಜ ಮನುಷ್ಯ ತಪ್ಪನ್ನು ತಿದ್ದಿ ನಮ್ಮಂತೆ ಮಾಡಿಕೊಳ್ಳುವುದು ನಮ್ಮ ಧರ್ಮ ಕರುಣೆ ಬೇಕೆಂದಾಗ ದೊಡ್ಡವರ ಮಾಡಿ ಬೇಡವೆಂದಾಗ ಕಂದಿಕ್ಕೆ ನೂರ ನುಕ್ಕಿ ನಿಂತು ನಗುವರು ನೋಡಯ್ಯ ಇದಾಗಬಾರದು ಕರುಣೆ ಎರಡನೆಯದು ಸತ್ಕಲೆ ಮೂರನೆಯದು ಗುರುವಿನಲ್ಲಿ ಸತ್ ಕಲೆ ಇರಬೇಕು ಕಲೆ ಅಂತಂದ್ರೆ ಬಹಳ ಆರ್ಟ್ ಹೇಳುವುದೊಂದು ಕಲೆ ಕೇಳುವುದೊಂದು ಕಲೆ ಓದುವುದು ಒಂದು ಕಲೆ ಬರೆಯುವುದು ಒಂದು ಕಲೆ ಹಾಡುವುದು ಒಂದು ಕಲೆ ನಾಟ್ಯದ ಕಲೆ ಆಲ್ರೌಂಡ್ ಪರ್ಸನಾಲಿಟಿ ಫ್ರಮ್ ಗುರು ಸತ್ಕಲೆ ಮೂರನೆಯದು ಶಾಸ್ತ್ರ ಪರಿಣತೆ ಇಟ್ ಈಸ್ ಫಿಲಾಸಫಿಕಲ್ ನಾಲೆಡ್ ಗುರುವಿನಾದವನಿಗೆ ಫಿಲಾಸಫಿಕಲ್ ನಾಲೆಡ್ಜ್ ಇರಬೇಕು ಜೀವ ಹೇಗ ಬಂತು ಜಗತ್ತಿ ಹಾಗ ಬಂತು ಸೃಷ್ಟಿಯಾಗ ಧರ್ಮ ಅಂದ್ರೆ ಏನು ಲಿಂಗ ಅಂದ್ರೆ ಏನು ವಿಭೂತಿ ಅಂದ್ರೆ ಏನು ಫಿಲಾಸಫಿಕಲ್ ನಾಲೆಡ್ಜ್ ಗೊತ್ತಿರಬೇಕು ಶಾಸ್ತ್ರ ಪರಿಣತೆ ಕರುಣೆ ಸತ್ಕಲೆ ಶಾಸ್ತ್ರ ಪರಿಣತೆ ಸುಮಕುತ್ವ ಗುರು ಯಾವತ್ತೂ ನಗನಗತನೇ ಇರಬೇಕು ಗುರುಗೆ ಎಂದು ಚಿಂತೆ ಇರಬಾರದು ಚಿಂತೆ ಇದ್ದವನು ಗುರು ಅಲ್ಲ ಚಿಂತೆಯನ್ನು ಬಿಡಿಸುವವನು ಗುರು ಚಿಂತೆ ಇದ್ದವನು ಗುರು ಅಲ್ಲ ಚಿಂತೆ ಮಾಡುವನು ಗುರು ಅಲ್ಲ ಚಿಂತೆ ಬಿಡಿಸುವವನು ಕರುಣೆ ಸತ್ಕಲೆ ಶಾಸ್ತ್ರ ಪರಿಣತೆ ಸುಮಕುತ್ವ ಸುಗುಣ ಒಳ್ಳೆಯ ಗುಣ ಇರಬೇಕು ಸುಗುಣ ಸುಜ್ಞಾನ ಜ್ಞಾನ ಜ್ಞಾನ ಬೇರೆ ಸುಜ್ಞಾನ ಬೇರೆ ಜ್ಞಾನ ಜನರಲ್ ಸುಜ್ಞಾನ ಇನ್ನರ್ ಕಾನ್ಸಿಯಸ್ ನಾಲೆಜ್ ಸುಜ್ಞಾನ ಕೊನೆಗೆ ನಿರಾಶ್ ಇದು ಸ್ವಲ್ಪ ಡೇಂಜರ್ ಬೇಡುವ ಜಂಗಮವಲ್ಲ ಬೇಡಿಸಿಕೊಂಬಾತ ಭಕ್ತನಲ್ಲ ಬೇಡಬೇಕು ಜಂಗಮ ಭಕ್ತರು ನೋವಾಗದಂತೆ ಭಕ್ತರು ನೀಡಬೇಕು ಗುರುವಿಗೆ ಮರುಗದ ತಿಳಿತಿಲ್ಲ ಹಿಂಗಿರಬೇಕು ಗುರು ಶಿಷ್ಯರ ಸಂಬಂಧ ನಿರಾಶೆ ನಿರಾಶವಾದಿರಬೇಕು ಗುರು ಎಲ್ಲಿರ್ತೀವಿ ನಾವು ನಿರಾಶೆ ಎಲ್ಲಿರ್ತೀವಿ ನಿರಾಶೆನೇ ಇಲ್ಲ ನಮಗ ಈ ಜಗತ್ತಿನಲ್ಲಿ ನಮಗೆ ನೆಮ್ಮದಿಯ ನಿದ್ರೆನೇ ಬರಲಿಲ್ಲ ನಮಗೆ ಏನ್ ಕಥೆಯಪ್ಪ ಬಾ ಬಾಬಾ ನೋಡ್ರಿ ನಿರಾಶವಾದಿ ಸುಮ್ಮನೆ ನೂರ ಎಂಟು ವರ್ಷ ಎಲ್ಲವನ್ನ ಮಾಡಿ ಲಿಂಗೈನಿಗೆ ಅರ್ಪಿಸಿ ಸುಮ್ಮನೆ ಆರಾಮ ಕುಂತಿರ್ತಕ್ಕಂಥ ಸಿದ್ಧಗಂಗಾ ಶ್ರೀಗಳು ನಿರಾಶವಾದ ನೂರ ಎಂಟು ವರ್ಷ ಸುಮ್ಮನ ಕುಂತ್ ಬಿಟ್ಟ ನಮ್ಮ ಕೂರಕ ಬರ್ತದೇನಾ ಆರ್ತಿಗೆ ಹಾಕಿದ್ರು ಪುಸ್ತಕ ವ್ಯಾಪಾರ ಹೆಂಗಾಯ್ತು ಸಜ್ಜನ್ ಗುರುಗಳು ಬಜ್ಜಿ ಮಾಡಿಸ್ತಾರೋ ಇಲ್ಲೋ ರಾಜ ಬೆಳಿಗ್ಗೆ ವಾಕಿಂಗ್ ಕರ್ಕೊಂಡು ಹೋಗ್ತಾನೆ ಇಲ್ಲೋ ಹೋಗೋ ದಿವಸ ಕಾಣಿಕೆ ಕೊಡ್ತಾರೋ ಇಲ್ಲೋ ಹಾರ ಹಾಕ್ತಾರೋ ಇಲ್ಲೋ ಶಾಲ್ ಕೊಡ್ತಾರೋ ಇದು ಇನ್ನು ಹೋಗಿಲ್ಲ ಇದ್ರೊಳಗ ಇನ್ನು ಹೋಗಿಲ್ಲ ಹೋಗ್ಬೇಕು ಅಂತಾನೆ ಹೇಳ್ತಾ ಇರೋದು ಇಲ್ಲಿ ನಾನು ನನ್ನಲ್ಲಿ ಇವೆಲ್ಲವೂ ಹೋಗಬೇಕು ಅದಕ್ಕಾಗಿ ಕೂತು ಅಂದು ಹೇಳೋದು ಎಪ್ಪತ್ತಕ ಅಂದ್ರೆ ಎಂಬತ್ತಕ್ಕೆ ಹೋಗಬೇಕು ನಿರಾಶೆ ಮೊಟ್ಟ ಮೊದಲಿಗೆ ಗುರುವಿನಲ್ಲಿ ಬರಬೇಕು ಆಸೆಯನ್ನು ಬಿಟ್ಟವನು ಆಸೆ ಬಿಡಬೇಕು ಎಲ್ಲಿ ಬಿಡ್ತೀವಿ ನಾವು ಬಿಡಕ್ ಸಾಧ್ಯನಲ್ಲ ಹರಿದ ಗೋಣಿಯ ಲೊಬ್ಬ ಕಳವೆಯನ್ನು ತುಂಬಿ ಇರುಳೆಲ್ಲ ನಡೆದನು ಸುಂಕ ಕಂಜಿ ಕಳವೆಯಲ್ಲ ಹೋಗಿ ಬರಿಗೋಣಿ ಆಯಿತು ಅಳಿಮನದವನ ಭಕ್ತಿ ಇಂತುಂಟೆ ರಾಮನಾಥ ಹರಿದ ಕೋಣಿಯಲ್ಲೊಬ್ಬ ಕಳವೆಯನ್ನು ತುಂಬಿ ಇರುಳೆಲ್ಲ ಸುಂಕ ಕಣಿ ಕಳವೆಯೆಲ್ಲ ಹೋಗಿ ಮರಿಗೋಣಿ ಆಯಿತು ಅಳಿಮನದವನ ಭಕ್ತಿ ಗಿಂತುಂಟ ರಾಮನಾಥ ಆವ ಕಾಯಕವಾದರೇನು ಸ್ವಕಾಯಕ ಮಾಡುವುದಲ್ಲೇಸು ರೋಗ ಬಂದರೆ ನರಳು ವ್ಯಾಧಿ ಬಂದರೆ ಬರಳು ಸಾವು ಬಂದರೆ ಸಾಯಿ ಇದಕ್ಕೆ ದೇವರ ಹಂಗೆ ಇದಕ್ಕೆ ಬಾಪು ಲತ್ತ ನಿರಾಶೆ ಹಿಂಗಿದ್ರೇನೆ ಹೇಳಕ್ ಬರೋದು ಒಂದಿಷ್ಟು ಹೊರಗೆ ತೆಗೆದು ಹಾಕಿ ನಿರಾಶ್ ಒಬ್ ಸ್ವಾಮಿಗಳಿದ್ರಂತ ಭಿನ್ನ ಬಂದಿದ್ರಂತ ಒಬ್ಬರ ಮನೆ ಪಾಪ ಹೆಣ ಮಗಳು ಸ್ವಾಮಿಗಳನ್ನ ನೋಡಿ ಅಪ್ಪ ಇವತ್ ನಮ್ಮನೆ ಭಿನ್ನ ಬರ್ರಿ ಸ್ವಾಮಿಗಳು ಅಂದ್ರಂತ ಆಯ್ತು ನಡಿ ಏನವಾ ಕಮಲವಾ ಅಂದ್ರ ಮತ್ತೆ ಇಲ್ಲಾರ ಕಮಲವ ಇದ್ರ ತಪ್ಪು ತಿಳ್ಕೊಬೇಡ್ರಿ ನೀವು ಮತ್ತಾಯ್ ಏನಕ್ಕೆ ನನ್ನ ತಾಯಂದ್ರಿಗಿಂತ ಹೆಸರು ಹೇಳಿದ್ರ ಸರ್ ಕೈನ್ ಕೂರಿಸ್ಕೊಂಡು ನಿಂತ ನೆನಚರ್ಕೆ ಮಾಡ್ಕೊ ತಗ್ತಾ ಇರ್ತಾರೆ ಏನವಾ ಕಮಲವ ನನ್ ಮನೆಗೆ ಹೌದು ಇವತ್ತು ಬುದ್ಧಿ ಮನೆಗೆ ಪ್ರಸಾದಕ್ಕೆ ಬರಬೇಕು ಆಯ್ತು ಅಂತ ಕಮಲವನ ಮನೆ ಪ್ರಸಾದಕ್ಕೆ ಹೋದ್ರಂತೆ ಗುರುಗಳು ಓದ್ ಕೂಡಲೇ ಗುರುಗಳು ಹೋಗಿ ಪಾಪ ಕಮಲವ ಗಿಳಕ ಮಾಡಿ ಸ್ವಚ್ಛ ಮನೆಗಿನೇ ಮಾಡಿ ಚಲೋ ಹುಗ್ಗಿ ಮಾಡಿ ಚೊಲೋ ಕಾಯಿ ಮಾಡಿ ಬಜ್ಜಿ ಮಾಡಿ ರೊಟ್ಟಿ ಮಾಡಿ ಬಕ್ರಿ ಮಾಡಿ ರೊಟ್ಟಿ ಬೇರೆ ಬಕ್ರಿ ಬೇರೆ ನೋಡ್ರಿ ಮುಂದ್ ಕೀಳಕತ್ತೀರಿ ಎಷ್ಟು ಎಲ್ಲ ಮಾಡಿ ಚಪಾತಿ ಎಲ್ಲ ಮಾಡಿ ಚೆನ್ನಾಗಿ ಅಡಿಗೆ ಗಿಡಿಗೆ ಮಾಡಿ ಗುರುಗಳು ಎಲ್ಲ ಜಳಕ ಗಿಳಕ ಮಾಡಿ ಪೀಠದ ಮ್ಯಾಲೆ ಕುತ್ಕೊಂಡು ವಿಭೂತಿ ವಿಭೂತಿ ಹಚ್ಚಿ ಲಿಂಗ ಪೂಜೆ ಮಾಡಿ ಏನ್ ಅಷ್ಟು ಚಂದ ಅಂದ ಗುರುಗಳೆಲ್ಲ ಪೂಜೆ ಎಲ್ಲ ಮಾಡಿದ್ರಂತೆ ಪಾಪ ಕಮಲವ ಗುರುಗಳನ್ನು ಕರೆದಿದ್ಲು ಪ್ರಸಾದಕ್ಕೆ ಎಡೆ ಮಾಡೋ ಟೈಮ್ಗೆ ಎಲ್ಲ ಪ್ರಸಾದ ಎಡೆ ಮಾಡಿ ಏನ್ ಮಾಡಿದ್ಲು ಪಾಪ ಹುಗ್ಗಿ ನೀಡಕತ್ತಿದ್ಲು ಸ್ವಾಮಿಗಳು ತಟ್ಟಾಗ ತಟ್ಟಾಗ ಹುಗ್ಗಿ ನೀಡ್ತಿರ್ಬೇಕಾದ್ರೆ ಕಮಲವ್ವ ಜಳಕ ಮಾಡಿದ್ಲು ಸ್ವಲ್ಪ ಮೂಗುತಿ ಸ್ವಲ್ಪ ಲೂಸ್ ಆಗಿತ್ತು ಅದು ತಟ್ಟಾಗ ಬಿದ್ದು ಬಿಡ್ಬಿಡ್ದಮ್ಮ ಅಪ್ಪವ್ರೆ ಮೂಗುತಿ ಬಿದ್ದಾದ್ರಿ ಅಪ್ಪ ಅವರ ಕೊಡ್ರಿ ಎಂದು ಯಾರು ಕಮಲವ್ವ ಕೊಡ್ರಿ ಎಂದು ಅವ ಸ್ವಾಮಿ ಬಹಳ ಜಾಬಾದಿ ಇದ್ದ ಸವ ಸೇರಿತ ಅವ ಸ್ವಾಮಿ ಅವ ಎಲ್ಲಾ ಊಟಕ್ಕೆ ತಟ್ಟೆಗೆ ಇಟ್ಟಿದ್ರಲ್ಲ ಮುಗುತಿ ಬಿದ್ದದ್ ಕೊಡ್ರಿ ಅಂದ್ರೆ ಯವ ಮುಗುತಿ ಬಿದ್ದಿದ್ ಕೊಡಕ್ ಆಗ್ತದವ ತಟ್ಟೆಗೆ ಬಿದ್ದಿದ್ದನ್ ಕೊಡಾಕ್ ಬರೋದಲ್ಲ ಲಿಂಗಾರ್ಪಿತ ಅಂದ ಬಿಟ್ಟ ಏನಂದ ಲಿಂಗಾರ್ಪಿತ ಅಂದವ ಎಂದಂದ ಲಿಂಗ ಲಿಂಗ ಹೇಳಿಕೊಂಡ ಉಂಡು ಉಳಿಸದೆ ಕೊಂಡು ಮರಳದೆ ತುಂತು ರಹಿ ಹಾರದೆ ದ್ರವಗುಂದದೆ ಲಿಂಗ ನಿರೀಕ್ಷಣೆ ತಪ್ಪದೆ ಮಂತ್ರ ಧ್ಯಾನ ಮರೆಯದೆ ಸಾವಧಾನದಿಂದ ಸಪ್ತವಿಧ ಭಕ್ತಿಗಳಲ್ಲಿ ತ್ರಿವಿಧ ಪ್ರಸಾದವನ್ನು ತ್ರಿವಿಧ ಲಿಂಗ ಕರ್ಪಿಸುವಲ್ಲಿ ಎಚ್ಚರ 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 ಹಾಕು ಸಾಂಗ ಅಂದ್ರೆ ಹಾಕಿದ್ರು ಮೂಗುತಿ ನುಂಗುದ್ರು ಗೊತ್ತಿತ್ತು ಬೆಳಗು ಬರ್ತದ ಅಂತ ಗುರು ನುಂಗು ಬಿಟ್ಟ ಹ್ಮ್ ಕಮಲವ ನನ್ನ ಪ್ರವಚನ ಕೇಳಿದ್ಲು ಸವಾಸ ಪ್ರವಚನ ಕೇಳಿದ್ಲು ಅಪ್ಗಳೇ ಮುಂದಿನ ಸೋಮವಾರ ನಮ್ಮ ಮನೆಗೆನೆ ನೀವು ಪ್ರಸಾದ ತಗೋ ಏನ್ ಮಾಡಿಸ್ತಿ ಕಮಲವ ಏ ಹೆಸರು ಬೆಳೆ ಪಾಯ್ಸ ಬುದ್ಧಿ ಅಂದ್ಲು ಬರ್ರಿ ಅನ್ ಗುರು ಬಂದ ಕುತ್ಕೊಂಡ ನಿರಾಶಾವಾದಿ ಗುರು ನಿರಾಶಾವಾದಿ ಕುತ್ಕೊಂಡಿದ್ದ ಕುತ್ಕೊಂಡು ತಟ್ಟೆಗೆ ಎಲ್ಲ ಎಡೆ ಮಾಡುವಾಗ ಹೆಸರು ಪಾಯಸ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿದ್ ಗಮಗ ಸಾವಯವ ಗೊಬ್ಬರ ಹಾಕಿದ್ಲು ತಿಳಿತಿಲ್ಲ ಬೆಲ್ಲ ಗೊಬ್ಬರ ಅಂತ ತಿಳಿತಿಲ್ಲ ಸಾವಯವ ಬೆಲ್ಲದಾಗ ಪಾಯಸ ರೆಡಿ ಮಾಡಿದ್ಲು ಒಂದ್ ಚಮಚ ಪಾಯಸ ತೆಗೆದ್ಲು ಅಪ್ಪುಗಳಿಗೆ ಹಿನ್ ಎಡೆ ಮಾಡತ್ತ ಕೈ ಲೂಸ್ ಮಾಡಿದ್ಲು ಸೌಟ್ ತಟ್ಟೆಗಿಬೇಕು ಗಿಡ ಮಾಡಕ್ಕೆ ಬರ್ತದಲ್ಲ ನಿಮಗೆ ಯಾಕ್ರಿ ಬುದ್ಧಿ ಅಲ್ಲ ಸೌಟ್ ಬಿಳಿಸ್ತಿಲ್ಲ

ನತ್ತು ಕೊಡ್ತಿ ಸ್ವಾಮಿ ನತ್ತು ಪಕ್ಷಿ ಪಕ್ಕಿಟ್ಕೊಂಡು ಬಂದಿದ್ದ ಯಾವ ತಬ ಉಣ್ಣು ನಡಿಯತ್ತ ಇಂತ ಬೂಟಾಟಿಕೆ ನಾಟಕಗಳು ಸ್ವಾಮಿಗಳು ಬಹಳ ಜನ ಇದ್ದಾರೆ ಮದ್ವೆಗ ನಾಕ್ ತೊಲೆ ಬಂಗಾರ ಕೊಡ್ರಿ ಮಕ್ಳ ಹಡ್ದಾಕ್ ತೋಲೆ ಬಂಗಾರ ಕೊಡ್ರಿ ಅದಕ್ ಬಂಗಾರ ಕೊಡ್ರಿ ಎದಕ್ ಬಂಗಾರ ಕೊಡ್ಬೇಕು ಎದಕ್ ಬಂಗಾರ ಕೊಡ್ಬೇಕು ಯಾರಿಗೆ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ಬೇಕು ನಿಮಗೆ ಎಷ್ಟು ಇಟ್ಕೋಬೇಕು ಇಟ್ಕೋಬೇಕು ನಿರಾಶವಾದಿಗಳಾಗಿರ್ಬೇಕು ಸ್ವಾಮಿಗಳು ನೀವು ಕೊಟ್ಟ ಹಣ ಸಮಾಜಕ್ಕೆ ಉಪಯೋಗವಾಗುವುದಿದ್ದರೆ ಮಾತ್ರ ಹಣವನ್ನ ದಾನ ಧರ್ಮದ ಮುಖಾಂತರ ನಿಮ್ಗೆ ಕೊಡುವಂತರಾಗಬೇಕ ನಿರಾಶ ಕರುಣೆ ಸತ್ಕಲೆ ಶಾಸ್ತ್ರ ಪರಿಣತೆ ಸುಮಕುತ್ವ ಸುಗುಣ ಸುಜ್ಞಾನ ನಿರಾಸ ಸೌಂದರತ್ವ ನೀವೆಲ್ಲರೂ ಒಂದು ಸಲ ಹುಟ್ಟಿ ಬಂದಿದಿರಿ ಒಂದೇ ಸಲ ಹುಟ್ಟಿ ಬರೋದು ನಾವು ಇನ್ನೊಂದು ಸಲ ಹುಟ್ಟೋದಿಲ್ಲ ಅದಕ್ಕಾಗಿ ಶಿವಯೋಗಗಳು ಹೇಳ್ತಾರೆ ಮನುಷ್ಯರು ಎಂಥವರು ಉಂಡ ಮಲೆಯೆಂದರೆಯದೆ ಬಂದ ಯೋನಿ ಎಂದರಿಯದೆ ಈಳಿಗಾರನ ದೆಸೆಯಲ್ಲಿ ಮರ ನಿಸ್ಸಾರವಾದಂತೆ ಸ್ತ್ರೀಯರ ಸಂಘದಿಂದ ಸೋರಿ ಸೋರಿ ಆತ್ಮ ಕೆಟ್ಟು ನಷ್ಟವಾಯಿತು ನೋಡ ಇದ ನಂಜಿ ಮರಳಿ ಜನ್ಮಕ್ಕೆ ಬರಲಾರನಯ್ಯ ನಿಮ್ಮ ಮೊರೆಹಕ್ಕೆನಯ್ಯಖಂಡೇಶ್ವರ ಒಂದಿಷ್ಟು ಸಾಧನೆ ಮಾಡ್ರಿ ಒಂದಿಷ್ಟು ಹುಟ್ಟಿ ಬಂದಿದ್ದೀರಿ ಸಾಧನೆ ಮಾಡ್ರಿ ಬರೀ ತಿನ್ನೋದು ಬರೀ ತಿನ್ನೋದು ಬರೀ ಬಂಗಾರ ಬರೀ ಒಡವೆ ಏನ್ ಜೀನ್ಸ್ ಪ್ಯಾಂಟು ಏನ್ ಟೀ ಶರ್ಟ್ ತಮ್ಮ ಯಾರು ಕೇಳ್ತಾರೆ ಈ ಜಗತ್ತಿನಲ್ಲಿ ನಿನ್ನ ಬಟ್ಟೆ ನಿನ್ನ ಒಡವೆ ನಿನ್ನ ಬಂಗಾರ ಈ ಜಗತ್ತಿನಲ್ಲಿ ಅದು ಸುಖ ಕೊಡೋದಿತ್ತು ಅಂದ್ರೆ ಎಷ್ಟೋ ಸುಖ ಕೊಡ್ತಿತ್ತು ಮೊದಲು ಆತ್ಮಕ್ಕೆ ಸುಖ ಬೇಕಾಗಿದೆ ಮನಸ್ಸಿಗೆ ಸುಖ ಬೇಕಾಗಿದೆ ದೇಹಕ್ಕೆ ಸುಖ ಬೇಕಾಗಿದೆ ಏನ್ ಹಿಂಸೆ ಹಿಂಸೆ ಇಟ್ಕೊಳ್ರಿ ಲಿಂಗ ಇಟ್ಕೊಂಡು ಸಾಧನೆ ಮಾಡ್ರಿ ಅಷ್ಟಾವರಣ ಇಟ್ಕೊಂಡು ಸಾಧನೆ ಮಾಡ್ರಿ ಎಷ್ಟು ಸುಖ ಸುಖಾದ ಎಷ್ಟು ಸುಖ ಅದ ಅದನ್ನು ಬಿಡ್ತಾರ ತಿರುಗಾಡ್ತಾರ ಜಿರ್ರ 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 ಅಂತ ಏನು ಊರು ತುಂಬಾ ಗುಡಿ ಎಲ್ಲ ಹೋಗಿ ನಮಸ್ಕಾರ ಬಂದ್ರೆ ಪುಣ್ಯ ಬರ್ತದಂತೆ ಜಗತ್ತಿನಲ್ಲಿ ದೇವರುಗಳಿಗೆ ನಮಸ್ಕಾರ ಮಾಡಿದ್ರೆ ಪುಣ್ಯ ಬರೋದಿಲ್ಲ ದೇವರು ಕೊಟ್ಟಿರುವ ದೇಹವನ್ನು ಸರಿಯಾಗಿ ಅಬ್ಸರ್ವೇಷನ್ ಅಲ್ಲಿ ಇಟ್ಟು ಸಾಧನೆ ಮಾಡಿದ್ರೆ ದೇವ್ರು ನಮಗೆ ಆಶೀರ್ವಾದ ಮಾಡ್ತಾನೆ ಅನ್ನೋತಕ್ಕಂಥ ಪ್ರಜ್ಞೆ ನಮಗಿರಬೇಕು ನಾನು ದೇವರ ವಿರೋಧಿ ಅಲ್ಲ ಮನುಷ್ಯರು ನಿರ್ಮಾಣ ಮಾಡಿರುವ ದೇವರುಗಳನ್ನು ಒಪ್ಪಲಿಕ್ಕೆ ತಯಾರಿಲ್ಲ ನಾನು ನಮ್ಮನೆಲ್ಲರನ್ನು ನಿರ್ಮಾಣ ಮಾಡಿರುವ ದೇವರಿಗೆ ನಾನು ಸದಾ ಗೌರವ ಕೊಡುತ್ತೇನೆ ನಮ್ಮನೆಲ್ಲರೂ ಒಬ್ಬ ನಿರ್ಮಾಣ ಮಾಡ್ಯಾನ ನಮ್ಮನೆಲ್ಲರನ್ನು ನಿರ್ಮಾಣ ಮಾಡೋಣ ಆದ್ರೆ ನಮಗೇನು ಮಾಡಬೇಕು ನಮಗೆ ಸಾಧನೆ ಹೇಳಿಕೊಡುವವರಿಲ್ಲ ಅದು ಇತ್ತೀಚಿನ ಸಾಧನೆಗಳು ನೋಡಬೇಕು ಸಾವಿರ ರೂಪಾಯಿ ಐದ್ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಕಾಲು ಹಿಂಗೆತ್ತು ಕೈ ಹಿಂಗ್ ಬಿಡು ಈ ಮೂಗಿನಿಂದ ಹಿಂಗ್ ಗಾಳಿ ಬಿಡು ಈ ಮೂಗಿನಿಂದ ಹಿಂಗ್ ಗಾಳಿ ಬಿಡು ಗಾಳಿ ಬಿಟ್ಟು ರೊಕ್ಕ ಮಾಡಿದ ಮಂದಿ ಬಾಳಾದವ ಅಂದ್ರೆ ನಾನು ಏನ್ ಹೇಳ್ತೀನಿ ಅಂದ್ರೆ ಮೊದಲು ಮನುಷ್ಯನಿಗೆ ವಾಟ್ ಈಸ್ ಲೈಫ್ ಏನು ದೇಹ ಅಂದ್ರೆ ಏನು ಮನಸ್ಸು ಅಂದ್ರೆ ಏನು ಪ್ರಾಣ ಅಂದ್ರೆ ಏನು ಬದುಕು ಅಂದ್ರೆ ಏನು ಜೀವ ಅಂದ್ರೆ ಏನು ಅಂತ ಕಲಿಸಬೇಕು ಅದಕ್ಕಾಗಿ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ವಿಡಂಬನೆ ಅವಳು ಬಹಳ ವಿಡಂಬನೆ ಮಾಡ್ತಾಳೆ ತನ್ನ ವಚನದಲ್ಲಿ ಈ ಕುರ್ಮನ್ಯಾಯ ಹೇಳುವ ಪೂರ್ವದಲ್ಲಿ ಇದನ್ನೆಲ್ಲ ಹೇಳಬೇಕಾಗ್ತದ ನಾನು ಎಂತೆಂತ ನೀವು ಗುಡಿ ಗುಂಡಾರಗಳನ್ನು ಸುತ್ತುವುದಕ್ಕಿಂತ ಒಳ್ಳೆಯ ಅಧ್ಯಾತ್ಮದ ಗುರುವಿನ ಬೆನ್ನ ಹತ್ತಿರಿ ನೀವು ಒಳ್ಳೆ ಜೀವನ ಬರ್ತದ ನಿಮಗ ಒಳ್ಳೆಯ ಜ್ಞಾನ ಸಿಗ್ತದ ಎಂತವಳು ಅಕ್ಕ ಮಹಾದೇವಿ ಸಾಮಾನ್ಯವಾದವಳೇನು ಒಬ್ಬ ಹೆಣ್ಣು ಮಗಳು ಹೆಣ್ಣು ಮಗಳು ಎಂತಹ ವಚನಗಳನ್ನು ರಚನೆ ಮಾಡ್ತಾಳ ಅವಳು ಎಂತಹ ಅಧ್ಯಾತ್ಮ ಸಾಧನೆ ಮಾಡ್ತಾಳ ಅವಳಲ್ಲಿ ಬಹಳ ಅಂತರಂಗದ ತರಂಗದ ಧ್ವನಿಯ ಕೂರ್ಮ ನ್ಯಾಯ ಇತ್ತು ಅವಳಲ್ಲಿ ಕದಳಿ ಎಂಬುದು ತನು ಕದಳಿ ಎಂಬುದು ಮನ ಕದಳಿ ಎಂಬುದು ಭಾವ ಕದಳಿ ಎಂಬುದು ಭವಗೌರಾರಣ್ಯ ಅತ್ತ ಮಹಾದೇವನ್ ಸಾಧನೆ ಮಾಡಿದವ್ರು ಯಾರು ಇಲ್ರಿ ಅವ್ ವಿಚಿತ್ರ ಸಾಧನೆ ರೇ ಉಳಿದು ಅದ್ಭುತ ಸಾಧನೆ ಉಳಿದು ಏ ಅಂತಿಂತ ಸಾಧನೆ ಅಲ್ಲ ಕೌಶಿಕನ ಅರಮನೆಯಲ್ಲಿ ಸೀರೆ ಜಗ್ಗಿ ಹೊರಗಡೆ ಬಂದು ನಿಂತಾಗ ಅವಳ ತಾಯಿ ಒಂದು ಕೇಳ್ತಾಳ ಅವಳ ತಾಯಿ ಬಂದು ಕೇಳ್ತಾಳ ನಿನ್ನ ಸೀರೆಯನ್ನ ಎಳೆದಿದ್ದಾರಲ್ಲ ಎಲ್ಲಿಗೆ ಹೋಗ್ತೀಯ ಅಂದ್ರೆ ಮನೆಗೆ ಬರ್ತೀನಿ ಅಂತ ಹೇಳೋದಿಲ್ಲ ಅವಳು ಊಟಕ್ಕೆ ಏನು ಮಾಡ್ತೀಯ ಅಂತ ಕೇಳಿದ್ರೆ ಹೇಳ್ತಾಳೆ ವಸಿವಾದಡೆ ಕೃಷಿಯಾದಡೆ ತೃಷಿಯಾದಡೆ ಕೆರೆಹಳ್ಳ ಬಾವಿಗಳುಂಟು ಶಯನಕ್ಕೆ ಹಾಳು ದೇಗುಲ ಉಂಟು ಆತ್ಮ ಸಂಗಾತಕ್ಕೆ ಚೆನ್ನಮಲ್ಲಿಕಾರ್ಜುನ ದೇವ ನೀನಗುಂಟು ನೋಡ ಹ್ಮ ಅದು ಒಳಗಡೆ ಅಂತರಂಗದಲ್ಲಿ ಸಾಧನೆ ಆಗಿದ್ರೆ ಬರುತ್ತದವು ಸುಮ್ಮನೆ ಸಾಧನೆ ಮಾಡ್ಲಾರ್ದ ಏನಾದ್ರು ಹೇಳಕ್ ಹೋಗ್ತೀನಿ ಅಂತಂದ್ರೆ ಕೈಕಾಲು ಗುದ್ದಿಸ್ಕೊಂಡು ಬರ್ಬೇಕಾಗ್ತದೆ ಕುಸ್ತಿ ಪಟು ಕುಸ್ತಿ ಆಡ್ಬೇಕಾದ್ರೆ ಪಟ್ಟುಗಳು ಗೊತ್ತಿರಬೇಕು ಬಹಿರಂಗದಲ್ಲಿ ನಿಂತು ತಾಕತ್ತಿದ್ರೆ ಹೋರಾಟ ಮಾಡಬೇಕು ಅದಕ್ಕಾಗಿ ಬರೀತಾರೆ ಯಾರು ಯಾರು ಚಿತ್ರಜಿ ಜಗದ್ಗಳು ಜಯದೇವ ಜಗದ್ಗಳು ಇರ್ತಾಳ ನಿನಗಾಗಿ ಸೂರ್ಯ ಪೂರ್ವದಲ್ಲಿ ಹುಟ್ಟುವನು ಪಶ್ಚಿಮದಲ್ಲಿ ಹುಟ್ಟುವನೇ ಬಲ ಇದ್ದರೆ ಗೆಲ್ ಇಲ್ಲದಿದ್ದರೆ ಹೊಂದಿಕೋ ಕೋ ಎಂತ ಮಾತು ಬರ್ತಾರ ಸುಮ್ಮನೆ ಹೊಂದ್ಕೊಂಡು ಹೋಗಿ ಬಿಡೋದು ಇಲ್ಲ ಅಂದ್ರ ಇಲ್ರಪ್ಪ ನೀವೇ ದೊಡ್ಡೋರು ಅಂದ್ಬಿಡುದು ಏನು ಹಂಗಾಗದಿಲ್ಲ ಅದು ನಮ್ಮನ ಆತ್ಮದಿಂದ ಬೇದಿಸ್ಬೇಕು ದೇಹದಿಂದ ಭೇದಿಸೋದು ಬೇರೆ ಮನಸ್ಸಿನಿಂದ ಬೇಧಿಸೋದು ಬೇರೆ ಬುದ್ಧನನ್ನ ಯಾರಿಗೆಲ್ಲಕ್ಕಾಗಲಿಲ್ಲ ಬಸವಣ್ಣನವರನ್ನ ಯಾರಿಗೆಲ್ಲಕ್ಕಾಗಲಿಲ್ಲ ಕಾರಣ ಏನವರು ಆತ್ಮದ ಅಂತರಂಗದ ತರಂಗದ ಸುಖವನ್ನು ಅನುಭವಿಸಿದವರವರು ಮಹಾದೇವಿ ಅಂತವಳು ಹೇಳದ್ಲು ಬಿಸಾಕದ್ಲು ಹೀಗೆ ಬಿಸಾಕಿದ್ಲು ನೀವು ಆಕೆ ಏನಂದ್ಲು ಮದುವೆ ಮಾಡ್ಕೋ ಅಂದ್ಲು ಮದುವೆ ಮಾಡ್ಕೊಂತ ಅವ್ರವ್ವ ಹೇಳಿದ್ರೆ ಏ ಮದುವೆ ಆಗಬೇಕು ಸಾವಿಲ್ಲದ ಕೇಳಿಲ್ಲದ ರೂಹಿಲ್ಲದ ಚೆಲುವಂಗಾನು ಇಲ್ಲದ ಎಡೆಯಿಲ್ಲದ ಕಡೆಯಿಲ್ಲದ ತೆರೆ ಇಲ್ಲದ ಚೆಲುವಂಗಾನು ಮದುವೆಯಾದನೆ ನೀನು ಕೇಳ ತಾಯಿ ಈ ಸಾವ ಕೆಡುವ ಗಂಡರ ವೈದು ಒಲೆ ಒಳಗೆ ಗಂಡ ಗಂಡರಿಗೆಲ್ಲ ಹೆಂಡಿರಾಗಿ ಆಳುವ ಜಗದ ಗಂಡ ಚೆನ್ನ ಮಲ್ಲಿಕಾರ್ಜುನ ಈ ಕಾಯ ನಿನಗರ್ಪಿತವಾದ ಬಳಿಕ ಈ ಕಾಯ ನಾಯಿ ತಿಂದರೇನು ನರಿ ತಿಂದರೇನು ಚೆನ್ನ ಮಲ್ಲಿಕಾರ್ಜುನ ಆತ್ಮಸಂಗಾತದಿಂದ ಸಾಧನೆ ಮಾಡಿರುವ ಗುರುಗಳನ್ನು ಅಲ್ಲಾಡಿಸೋದು ಬಹಳ ಕಷ್ಟ ದೈಹಿಕವಾಗಿ ಯಾರು ಬೇಕಾದರೂ ಮಾತನಾಡಬಹುದು ಒಬ್ಬ ಗುರುವಿನ ಬಗ್ಗೆ ಆತ್ಮವನ ಭೇದಿಸಬೇಕು ಭಾವಶರೀರವನ ಗಟ್ಟಿತನದಿಂದ ಸಿಗಿಸಬೇಕಾದ್ರೆ ಅದು ಬುದ್ಧನಿಗೆ ಸಾಧ್ಯ ಅದು ಪ್ರಭುವಿಗೆ ಸಾಧ್ಯ ಅದು ಅಕ್ಕ ಮಹಾದೇವಿಗೆ ಸಾಧ್ಯ ಅದು ಅಂತರಂಗದ ತರಂಗದ ಧ್ವನಿಯದುವು ಎಂಥವಳು ಮಹಾದೇವಿ ಎಂಥವಳು ಎಂತ ವ್ಯಕ್ತಿ ಕಿ ಅವಳಂತಹ ಹೆಣ್ಣನ್ನು ನಾವು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ ಪ್ರಭುದೇವರು ಹೀಗೆ ಬಂದು ನಿಂತ್ಕೊಂಡು ಕೇಳತಾರ ಪ್ರಭುದೇವರು ಕೇಳತಾರ ಉದ ಮದದ ಯೌವನಗೊಂಡ ಸತಿ ನೀನು ಇತ್ತಲೇಕೆ ಬಂದೆ ಯೌವ್ವ ಸತಿ ಅಂದರೆ ಮುನಿವರು ನಮ್ಮ ಶರಣರು ನಿನ್ನ ಪತಿಯ ಕುರು ಹೇಳಿದರೆ ಇಲ್ಲಿ ಕುಳ್ಳಿರು ಇಲ್ಲದಿದ್ದರೆ ಚಲಾಗುತ್ತೆ ನೀನು ಯಾರು ಹೇಳು ಅಂತ ಕೇಳಿದ್ರೆ ಕೇಳ್ತಾಳ ಯಾಕೆ ಇಷ್ಟೊಂದು ಚೀರ್ತೆ ಪ್ರಭು ಅದನ್ನೇ ಅರಿಯುವ ಪ್ರಯತ್ನದಲ್ಲಿರ್ಬೇಕು ಪ್ರಭು ತಾಕತ್ ನೋಡ್ಬೇಕು ಹರನೆ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿ ಹಾಲಿಕಲ್ಲ ಹಸಿಯ ಹಾಸ ಕಾಲಿಲ್ಲದ ತಲೆ ತಲೆಯಿಲ್ಲದ ಗಂಡ ಬಂದು ಮದುವೆ ಆದ ಎಂಡೆಂದು ಬಿಡದ ಬಾಳ್ವಿಗೆ ಕೊಟ್ಟರೆ ನನ್ನ ದೇವರ ದೇವನೆಂಬ ಗಂಡನಿಗೆ ವಾ ಸುಮ್ಮನ ಬಂದರೆ ಅಕ್ಕ ಮಹಾದೇವಿ ಪ್ರಭುದೇವರು ನಮ್ಮಂಗ ಗೋಲಿ ಗಜ್ಜಿಗೆ ಆಡ್ಕೊಂಡು ಬಂದರೆ ನಮ್ಮಂಗ ಗೋಲಿ ಗಜ್ಜಿಗೆ ಆಡ್ಕೊಂಡು ಬಂದರೆನವರು ಎಂತವರು ಕೂರ್ಮನ್ ನ್ಯಾಯ ಅಂದ್ರೆ ಆಮೆ ಈಗ ನ್ಯಾಯ ಕೊಡ್ತದೆ ಏನು ಆಮೆ ನ್ಯಾಯ ಎಲ್ಲ ಕೇಳಿದ್ರು ನೋಡ್ರಿ ಇದನ್ನೊಂದು ಕೇಳ್ರಿ ಆಮೆ ನ್ಯಾಯ ಏನು ಗುರು ಇಲ್ಲಿ ಕೊಡುತ್ತವನು ಅಲ್ಲಿ ಅನುಗ್ರಹಿಸಬೇಕು ಶಿಷ್ಯನಿಗೆ ಶಿಷ್ಯ ಅಲ್ಲಿಂದ ಏನಾದ್ರೂ ಬಯಸಿದ್ರೆ ಇಲ್ಲಿಂದ ಗುರು ಕೊಡಬೇಕು